ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್ ಒಂದರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi group of institutions, Mutyalappa complex, M K mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.
ಕಾರಟಗಿ ಮಂಡಲದ ಬಿಜೆಪಿ ಎಸ್ಸಿ ಮೋರ್ಚಾದ ಮಾಜಿ ಅಧ್ಯಕ್ಷರು ಜಮದಗ್ನಿ ಚೌಡ್ಕಿ ಇಂದು ತಮ್ಮ ಬೆಂಬಲಿಗರೊಂದಿಗೆ ಹಾಗೂ ಅಭಿಮಾನಿಗಳೊಂದಿಗೆ ಸಚಿವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಜಮದಗ್ನಿ ಚೌಡ್ಕಿ ಕಾರಟಗಿ, ಮೋನೇಶ್ ಬಜರಂಗಿ ಕಾರಟಗಿ, ದುರ್ಗೇಶ್ ಕೆಂಗೇರಿ ಕಾರಟಗಿ, ತಿಮ್ಮಣ್ಣ ಗೂಡೂರು, ದುರ್ಗೇಶ್ ಕುಂಟೋಜಿ, ಸಂತೋಷ್ ಕುಂಟೋಜಿ, ಶಿವು ಕುಂಟೋಜಿ, ಯಮನೂರ ಕುಂಟೋಜಿ, ಜಡಿಯಪ್ಪ ಕುಂಟೋಜಿ, ಹನುಮಂತ ಕುಂಟೋಜಿ, ದುರ್ಗಪ್ಪ ಕುಂಟೋಜಿ, ಹೇಮಂತಪ್ಪ ಕುಂಟೋಜಿ, ತಿಪ್ಪ ಕುಂಟೋಜಿ, ಮಾರುತಿ ಹುಳಿಕೆಹಾಳ, ವಿರೂಪಾಕ್ಷ ಕುಂಟೋಜಿ, ಪರಶುರಾಮ ಮೇಗಡ್ಮನೆ, ರಮೇಶ್ ನಂಜುಲ್ದಿನ್ನಿ ಕಾರಟಗಿ, ಪರಶುರಾಮ್ ನಂದಿಹಳ್ಳಿ, ಗಾಳೇಶ್ ಕಾರಟಗಿ, ಪಂಪಾಪತಿ ಸಿದ್ದಾಪುರ, ವಿಜಯಕುಮಾರ್ ಕಾರಟಗಿ, ವಸಂತ್ ಈಳಿಗನೂರ, ನೀಲಪ್ಪ ಗುಂಡೂರು, ನಾಗರಾಜ್ ಮರ್ಲಾನಹಳ್ಳಿ, ಲಕ್ಷ್ಮಣ ಮರ್ಲಾನಹಳ್ಳಿ, ಮಾರೇಶ್ ನಂದಿಹಳ್ಳಿ, ವಿರೂಪಾಕ್ಷಿ ನಂದಿಹಳ್ಳಿ ಹಾಗೂ ನೂರಾರು ಯುವಕರು ಸಚಿವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು.
ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ, ಇವತ್ತೇನು ಅದೇ ರೀತಿ ಈ ಒಂದು ವೇದಿಕೆಗೆ ಆಗಮಿಸಿರ್ತಕ್ಕಂಥ ಎಲ್ಲಾ ಮುಖಂಡರನ್ನು ಸ್ವಾಗತಿಸುತ್ತಾ, ಇವತ್ತೇನು ಮಾತೃ ಪಕ್ಷವನ್ನು ಸೇರಲು ಅವರು ಸಂತೋಷದಿಂದ ಯಾವುದೇ ರೀತಿ ಒತ್ತಡಕ್ಕೂ ಮಣಿಯದೆ ಸ್ವಇಚ್ಛೆಯಿಂದ ಸ್ವಪ್ರೇರಿತರಾಗಿ ಯಾವುದೇ ವ್ಯಕ್ತಿಯ ಒತ್ತಡಕ್ಕಾಗಲಿ ರಾಜಕೀಯ ಮುಖಂಡರ ಒತ್ತಡಕ್ಕಾಗಲಿ ಮಣಿಯದೆ ತಮ್ಮದೇ ಆದ ಸ್ವಪ್ರೇರಿತ ಒಂದು ಹತ್ತು ವರ್ಷ ಆಡಳಿತ ಮಾಡಿರ್ತಕ್ಕಂಥ ಬಿಜೆಪಿಯ ದುರಾಡಳಿತದ ವಿರುದ್ಧ, ಅದೇ ರೀತಿ ದಲಿತ ದಲಿತರ ಹಿಂದುಳಿದವರ ಮತ್ತು ಅಲ್ಪಸಂಖ್ಯಾತರ ವಿರೋಧಿ ಏನು ಯೋಜನೆಗಳ ನಿಲುವನ್ನು ಜಾರಿ ಮಾಡಿದ್ರು ಕೇಂದ್ರ ಸರ್ಕಾರದಲ್ಲಿ, ಅದರ ವಿರುದ್ಧ ಹಾಗೂ ಅವರು ನೀಡುತ್ತ ನೀಡುತ್ತಿರುವಂತಹ ಮುಂದಿನ ಅಜೆಂಡಾಗಳೇನಿದಾವಲ್ಲ ಬಿಜೆಪಿ, ಅದರ ವಿರುದ್ಧ ಇವತ್ತು ಎಷ್ಟೋ ಜನ ಮಾದಿಗ ಸಮುದಾಯದ ಯುವಕರು ಹಿರಿಯರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರಲು ಮಾನ್ಯ ಸಚಿವರ ನೇತೃತ್ವದಲ್ಲಿ ಆಗಮಿಸಿದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರನ್ನು ಸ್ವಾಗತಿಸುತ್ತಾ, ಮುಖ್ಯವಾಗಿ ಇವತ್ತು ಇಷ್ಟೊಂದು ಸಮುದಾಯ ಪಕ್ಷ ಸೇರ್ಪಡಲು ಮೂಲ ಕಾರಣ ಏನಪ್ಪಾ ಅಂತ ಹೇಳೋದಾದ್ರೆ, ಇವತ್ತೆಲ್ಲ ಯುವಕರು ಎಚ್ಚೆತ್ತುಕೊಂಡು ಸಂವಿಧಾನದ ಉಳಿವಿಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದನ್ನು ಉಳಿಸುವುದಕ್ಕಾಗಿ ಅವರ ಆಶಯದ ಆಶಯಕ್ಕೆ ಬದ್ಧವಾಗಿ ಎಲ್ಲ ನನ್ನ ಸಮುದಾಯದವರು ಇವತ್ತು ಎಚ್ಚೆತ್ತುಕೊಂಡಿದ್ದಾರೆ. ಇದೇ ರೀತಿ ಇನ್ನೂ ಎಲ್ಲಾ ಕೇರಿಗಳಲ್ಲಿ, ಎಲ್ಲಾ ಊರುಗಳಲ್ಲಿ, ಎಲ್ಲಾ ಸಮುದಾಯದ ಇಂತಹ ಎಲ್ಲಾ ಮನವರಿಕೆಗಳನ್ನು ಮಾಡುತ್ತಾ ಎಲ್ಲಾ ಸಂಗತಿಗಳನ್ನು ಜನರಲ್ಲಿ ಮುಟ್ಟಿಸುತ್ತಾ ಎಚ್ಚರಿಸಬೇಕೆಂದು ಮತ್ತೊಮ್ಮೆ ನಾನು ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ ದಯವಿಟ್ಟು. ಅದೇ ರೀತಿ ಇವತ್ತೇನು ಬಹುಶಃ ಎಲ್ಲಾ ಇಷ್ಟೊಂದು ಜನ ಸೇರಿ ನಮ್ಮ ಪಕ್ಷಕ್ಕೆ ಬರುತ್ತಿರೋದು ತುಂಬಾ ಖುಷಿ ಆಗ್ತಿದೆ. ಎಲ್ಲರಲ್ಲಿ ಒಂದು ನಾನು ಮನವಿಯನ್ನು ಮಾಡಿಕೊಳ್ಳಕ್ಕೆ ಇಷ್ಟಪಡ್ತೀನಿ ಈ ಒಂದು ವೇದಿಕೆ ಮೂಲಕ. ಇವತ್ತೇನು ಯಾರಾದ್ರೂ ಯಾವ್ದಾದ್ರು ಒತ್ತಡದಲ್ಲಿದ್ದರೆ ಇಲ್ಲಿ ಪಕ್ಷ ಸೇರ್ಪಡೆ ಸಚಿವರ ಸಮ್ಮುಖದಲ್ಲಿ ಒಮ್ಮೆ ಪಕ್ಷ ಸೇರ್ಪಡೆ ಆದ್ಮೇಲೆ ಮತ್ತೆ ಏನಾದ್ರು ಒತ್ತಡಕ್ಕೆ ಮಣಿದು ಮತ್ತೊಂದು ಪಕ್ಷಕ್ಕೆ ಸೇರ್ಪಡೆ ಆಗುವಂತ ಉದ್ದೇಶ ಏನಾದ್ರೂ ಇದ್ದಲ್ಲಿ, ಯಾರತ್ರಾದ್ರೂ ಒತ್ತಡಗಳಿದ್ದಲ್ಲಿ ದಯವಿಟ್ಟು ಯಾರು ಆ ಒತ್ತಡಕ್ಕೆ ಮಣಿದು ಇಲ್ಲಿ ಪಕ್ಷ ಸೇರ್ಪಡೆ ಆಗಬೇಡಿ. ನಿಮ್ಮ ಆತ್ಮಸಾಕ್ಷಿಯನ್ನು ಮತ್ತೊಮ್ಮೆ ವಿಮರ್ಶೆ ಮಾಡಿಕೊಳ್ಳಿ. ಯಾರು ಯಾವುದೇ ಒತ್ತಡಕ್ಕೆ ಮಣಿಯುವುದು ಬೇಡ, ಯಾರು ಯಾವುದೇ ರೀತಿ ಒತ್ತಡಕ್ಕೆ ಮಣಿಯುವುದು ಬೇಡ. ಇವತ್ತು ನಮ್ಮ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಬದಲಾವಣೆ ಮಾಡುತ್ತೇವೆ ಅಂತ ನೇರವಾಗಿಯೇ ಅವರು ಹೇಳ್ತಿದ್ದಾರೆ. ನಾವು ಸಂವಿಧಾನ ಬದಲಾವಣೆ ಮಾಡಕ್ಕೋಸ್ಕರ ಅಧಿಕಾರಕ್ಕೆ ಬರ್ತೀವಿ ಅಂತ ಕೂಡ ಹೇಳ್ತಿದ್ದಾರೆ. ನಾವು ಧರ್ಮವನ್ನು ಧರ್ಮದ ಆಧಾರದ ಮೇಲೆ ರಾಜಕೀಯ ಮಾಡ್ತೀವಿ, ಕೋಮು ಗಲಭೆ ಬಿತ್ತುತ್ತೇವೆ, ಭಾವನಾತ್ಮಕ ವಿಷಯಗಳನ್ನ ಜನರಲ್ಲಿ ಬಿತ್ತುತ್ತಾ ಇದ್ದಾರೆ ಅವರು. ಅದನ್ನ ಮನವರಿಕೆ ಮಾಡಿಕೊಳ್ಬೇಕಾಗಿದೆ ಇವತ್ತು ನಾವು. ಒಂದು ವೇಳೆ ಇಷ್ಟೆಲ್ಲ ಹೇಳಿದ್ರು ಕೂಡ ನಾವು ಬಿಜೆಪಿಗೆ ನಾವು ಸಹಕಾರ ಮಾಡ್ತೀವಿ ಅನ್ನೋದಾದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅವರ ರಕ್ತದಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಅವರಿಗೆ ಮೋಸ ಮಾಡಿದಂತಾಗುತ್ತದೆ ಅಂತ ಹೇಳಿ ಭಾವಿಸ್ಬೇಕಾಗುತ್ತೆ ಎಲ್ಲರೂ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾ ಇದೀವಿ ಅಂತ ಅನ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ರಕ್ತದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲರೂ ತಮ್ಮ ಸ್ವಾಭಿಮಾನದ ಪ್ರಶ್ನೆ ಇದಾಗಿ ಚುನಾವಣೆ ಇದಾಗಿದೆ ಅಂತ ಭಾವಿಸಿ ಇವತ್ತು ಪಕ್ಷಕ್ಕೆ ಸ್ವಇಚ್ಛೆಯಿಂದ ಸೇರ್ಪಡೆ ಆಗಿ ಎಲ್ಲ ಮತ್ತೆ ಸೇರ್ಪಡೆ ಆಗುವವರನ್ನು ಕೂಡ ಇನ್ನು ಮನವರಿಕೆ ಮಾಡುವಂತ ಕೆಲಸ ನಿಮ್ಮಿಂದ ಆಗ್ಲಿ, ಎಚ್ಚ ಎಚ್ಚರಿಸುವಂತ ಕೆಲಸಗಳಾಗ್ಲಿ ಅಂತೇಳಿ ಈ ವೇದಿಕೆ ಮೂಲಕ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ನನ್ನ ಎರಡು ಮಾತುಗಳನ್ನು.
ಸಮಾಜದ ಚಟುವಟಿಕೆಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಯುವಕರು ಇವತ್ತು ಶಿವರಾಜ್ ತಂಗಡಗಿಯವರ ಅಭಿವೃದ್ಧಿಗಳನ್ನು ಮತ್ತು ಸಾಮಾಜಿಕ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಮೆಚ್ಚಿ ಇಲ್ಲೇನು ಕಾಂಗ್ರೆಸ್ ಪಕ್ಷಕ್ಕೆ ಸೇರಲಿಕ್ಕೆ ಸ್ವಯಂ ಪ್ರೇರಿತರಾಗಿ ಬಂದಿದ್ದೀರಿ. ಅವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಹಾರ್ದಿಕವಾಗಿ ನಮ್ಮ ಸಾಹೇಬರ ಮತ್ತು ಎಲ್ಲ ಬ್ಲಾಕ್ ಕಾಂಗ್ರೆಸ್ ಮತ್ತು ನಗರ ಘಟಕದ ವತಿಯಿಂದ ಸ್ವಾಗತವನ್ನು ಕೋರ್ತೇನೆ. ಯಾಕಂದ್ರೆ ಇವತ್ತು ಯುವಕರು ಮತ್ತು ಬಹಳಷ್ಟು ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿದಂತಹ ಪ್ರಗತಿಪರ ಯುವಕರೆಲ್ಲರೂ ಸೇರಿ ಸಂವಿಧಾನದ ಆಶಯ ಎತ್ತಿಹಿಡಿಬೇಕು. ಈಗಿರ್ತಕ್ಕಂಥ ಬಿಜೆಪಿ ಸರ್ಕಾರದ ದುರಾಡಳಿತದ ಬಗ್ಗೆ ಸಾಮಾನ್ಯ ಜನರಿಗೆ ಮತ್ತು ತುಳಿತಕ್ಕೆ ಒಳಗಾದವರಿಗೆ ಮನಮುಟ್ಟುವಂತೆ ಅವರ ಮನ ಪರಿವರ್ತನೆ ಮಾಡೋದ್ರ ಮೂಲಕ ಪುನಃ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕಂತ ತಾವೆಲ್ಲರೂ ಏನ್ ನಿರ್ಧಾರ ಮಾಡಿದ್ದೀರಿ, ಆ ನಿರ್ಧಾರಕ್ಕೆ ನಾವೆಲ್ಲರೂ ಸಹಿತ ನಿಮ್ಮ ಜೊತೆಗಿರ್ತೇವೆ. ಇಲ್ಲಿರ್ತಕ್ಕಂಥ ಮೊದಲು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಎಲ್ಲ ಯುವಕರು ನೀವು ಸೇರಿ ಈ ಒಂದು ಬದಲಾವಣೆಯನ್ನು ಮಾಡೋದ್ರ ಮೂಲಕ ಈ ಕ್ಷೇತ್ರದಲ್ಲಿ ಪುನಃ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡಬೇಕು. ಕೇವಲ ಇದೊಂದು ಎಲೆಕ್ಷನ್ ಅಲ್ಲ, ಉಳಿದ ಎಲ್ಲಾ ಚುನಾವಣೆಗಳಲ್ಲೂ ಸಹಿತ ಸಾಹೇಬರು ಅಭಿವೃದ್ಧಿ ಪರವಾಗಿದ್ದಾರೆ. ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಏನಿದಾವೆ ಕ್ಷೇತ್ರದಲ್ಲಿ, ರಾಜ್ಯ ಮಟ್ಟದಲ್ಲಿ ಏನಿದಾವೆ ಅಂತ ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ ಇದೆ. ಈ ಹಿಂದೆ ಏನೇ ಇದ್ರೂ ಸಹಿತ ಇವತ್ತು ನಮ್ಮ ನಿಮ್ಮ ಜೊತೆಗೂಡಿ ಒಬ್ರಿಗೊಬ್ರು ಸೇರಿ ಪಕ್ಷವನ್ನು ಬಲಪಡಿಸೋದ್ರ ಜೊತೆಗೆ ಸಾಹೇಬರ ಕೈಯನ್ನ ಅವರು ಸತತವಾಗಿ ಅವರು ಈ ಕ್ಷೇತ್ರದಲ್ಲಿ ಇರುವಲ್ಲಿ ಬಲಪಡಿಸುವಂತ ಕೆಲಸವನ್ನ ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ ನಿಮ್ಮನ್ನು ಮತ್ತೊಮ್ಮೆ ಆರ್ಥಿಕವಾಗಿ ಸ್ವಾಗತಿಸೋದ್ರ ಮೂಲಕ ಈ ಒಂದು ಚುನಾವಣೆಯಲ್ಲಿ ನಿಮ್ಮ ಶಕ್ತಿ ಏನದನ್ನ ತೋರಿಸ್ಬೇಕಂತ ಅವಶ್ಯಕತೆ ಇದೆ. ಯಾಕಂದ್ರೆ ಮುಂದೆ ಈ ಚುನಾವಣೆಯಲ್ಲಿ ಏನಾದ್ರು ನಮ್ಮ ಕೆಲಸ ಆಗಲಿಲ್ಲ ಅಂದ್ರೆ ಮುಂದೆ ಚುನಾವಣೆ ಯಾವ ರೀತಿ ಬರ್ಬೋದು ಅನ್ನೋದ್ರ ಬಗ್ಗೆ ಈಗಾಗಲೇ ತಮ್ಮೆಲ್ಲರಿಗೂ ಮನವರಿಕೆ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಇನ್ನು ಏಳು ದಿವಸ ಇದ್ರೂ ಸಹಿತ ಎಲ್ಲಾ ಸಂಪರ್ಕದ ಎಲ್ಲಾ ಮಾಧ್ಯಮಗಳ ಮೂಲಕ ಮತ್ತು ಮೊಬೈಲ್ ಮತ್ತು ಇನ್ನಿತರ ತಂತ್ರಜ್ಞಾನದ ಮೂಲಕ ಪ್ರತಿಯೊಬ್ಬರಿಗೂ ಮುಟ್ಟಿಸಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ತರಬೇಕು. ಕ್ಷೇತ್ರದಲ್ಲಿ ಸಹಿತ ಶ್ರೀ ರಾಜಶೇಖರ್ ಇಟ್ಟಾಳ್ ಗೆಲ್ಲಿಸುವಂತ ಕೆಲಸ ಮಾಡಿದಾಗ ಮಾತ್ರ ನಮ್ಮ ಸಚಿವರ ಮತ್ತು ನಮ್ಮೆಲ್ಲರಿಗೂ ಹಾಗೂ ಹೊಸದಾಗಿ ಸೇರ್ಪಡೆಯಾಗಿದ್ದ ನಿಮ್ಮೆಲ್ಲರಿಗೂ ಒಂದು ದೊಡ್ಡ ಗೌರವ ಬರ್ತದೆ ಅಂತ ಹೇಳ್ತಾ ಇವತ್ತಿನ ಸಂಘಟನೆ ಆಗಿ ಯೋಧರ ರೀತಿಯಲ್ಲಿ ನಾವು ಕೆಲಸ ಮಾಡೋದ್ರ ಮೂಲಕ ಈ ಕ್ಷೇತ್ರದ ಮತದಾರರನ್ನ ಕಾಂಗ್ರೆಸ್ ಪಕ್ಷದ ಸಂಘಟನೆ ಮಾಡುವಂತೆ, ಮತ ಹಾಕುವಂತೆ ನಾವು ನೀವೆಲ್ಲರೂ ಶ್ರಮಿಸೋಣ ಅಂತ ಹೇಳ್ತಾ ಈ ಒಂದು ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ಮಾತನಾಡಲು ಅವಕಾಶ ನೀಡಿದ ಎಲ್ಲ ಹಿರಿಯರಿಗೆ ವಂದಿಸಿ ಮತ್ತೊಮ್ಮೆ ನಿಮಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಪಕ್ಷದ ತತ್ವ ಸಿದ್ಧಾಂತವನ್ನ ಮೆಚ್ಚಿ ನಮ್ಮ ಪಕ್ಷಕ್ಕೆ ಬರೋದ್ರಿಂದ ನಮ್ಗೆ ಬಹಳ ಸಂತೋಷ. ಅದರ ಜೊತೆಗೆ ಪಕ್ಷ ಏನ್ ಹೇಳುತ್ತೆ, ಪಕ್ಷದ ಕೆಲಸವನ್ನ ಏನ್ ಮಾಡ್ಬೇಕು, ಸಂಘಟನೆ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಮ್ಮೆಲ್ಲ ನಾಯಕರು ಈಗಾಗಲೇ ತಮ್ಗೆಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಆದ್ರೆ ನನ್ನ ಜೊತೆಗೆ ಒಂದೇ ಒಂದು, ನೀವು ಮೊದಲು ಕಾಂಗ್ರೆಸ್ಸಿಗರು, ಅನಿವಾರ್ಯ ಬೇರೆ ಬೇರೆ ಕಾರಣದಿಂದ ನನ್ನ ಬಿಟ್ಟು ಹೋಗಿದ್ವಿ. ಅದು ಅನಿವಾರ್ಯ ಸಮಾಜ ವಿಚಾರ ಬಂದಿತ್ತು, ಮತ್ತೊಂದು ವಿಚಾರ ಬಂದಿತ್ತು, ಅದ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡಲ್ಲ. ಆದ್ರೆ ಮತ್ತೆ ವಾಪಸ್ಸು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರಲ್ಲ, ಅದು ನಾನು ವಿಶೇಷವಾದಂತ ಅಭಿನಂದನೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಎಲ್ಲಾ ಸಮಾಜದವರು, ಎಲ್ಲಾ ಸಮುದಾಯದವರು ಪ್ರೀತಿ ವಿಶ್ವಾಸದಿಂದ ತೆಗೆದುಕೊಂಡು ಹೋಗೋದೇ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಕೆಲವೊಂದಿಷ್ಟು ಪಕ್ಷಗಳು ತಮ್ಮ ಸ್ವಾರ್ಥಕ್ಕಾಗಿ ರಾಜಕಾರಣಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚುವಂತ ಕೆಲಸಕ್ಕೆ ಮುಂದಾಗ್ತಾ ಇದೆ. ಇವತ್ತು ನಮ್ಮ ಪಕ್ಷದೊಳಗ ಇಂಥ ಜಾತಿಯ ಸಮುದಾಯದವರು ಇಲ್ಲ ಅಂತ ಇಲ್ಲ, ಎಲ್ಲಾ ಜಾತಿಯ ಸಮುದಾಯದವರು ನಮ್ಮ ಜೊತೆಗಿದ್ದಾರೆ. ಲಿಂಗಾಯತ ಸಮುದಾಯದೊಳಗ ಒಳಪಂಗಡಗಳು ಇರ್ಬೋದು, ಹಿಂದುಳಿದ ವರ್ಗದೊಳಗೆ ಒಳಪಂಗಡಗಳು ಇರ್ಬೋದು, ಎಸ್ ಸಿ ಎಸ್ ಟಿಗಳು ಸಮಾಜದ ಮುಖಂಡರು ಇರ್ಬೋದು, ಎಲ್ಲಾ ಸಮುದಾಯದ ಮುಖಂಡರು ನಮ್ಮ ಜೊತೆಗಿದ್ದಾರೆ. ಮತ್ತು ಈ ಸತಿ ನನಗ ಇಷ್ಟಕ್ಕೊಂದು ಲೀಡ್ ಒಳಗೆ ಗೆಲ್ಲಕ್ಕೆ ಕಾರಣ ಪ್ರತಿಯೊಂದು ಸಮಾಜದ ಅವರ ಪರಿಶ್ರಮ ಮತ್ತು ಆ ಸಮಾಜದವರ ಆಶೀರ್ವಾದ. ಎಲ್ಲಾ ಸಮುದಾಯದವರು ಅಂಗಡಿಗೆ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಹಠಕ್ಕೆ ಬಿದ್ದು ಗೆಲ್ಲಿಸಿದ ಗೆಲ್ಲಿಸಿದ ಗೆಲ್ಲಿಸಿದ್ದಾರೆ. ಪ್ರತಿಯೊಂದು ಸಣ್ಣ ಸಣ್ಣ ಸಮಾಜ ಹಿಡ್ಕೊಂಡು ದೊಡ್ಡ ಸಮಾಜದವರೆಗೂ ನನ್ನ ಜೊತೆಗೆ ಪ್ರತಿಯೊಂದು ಸಮಾಜ ಇರುತ್ತೆ. ಅದಕ್ಕೆ ಇವತ್ತ ನನಗೆ ವಿಶೇಷವಾಗಿ ಆ, ಮಾದಿ ಸಮಾಜದ ಜನ ಸ್ವಲ್ಪ ಕಮ್ಮಿ ಇರ್ಬೋದು, ಆದ್ರೆ ನನಗ್ ಮಾತ್ರ ಓಟ್ ಹಾಕಿದವರಿದ್ದಾರೆ. ಮೊನ್ನೆ ನನ್ನ ಎಲ್ಲೆಲ್ಲೇ ಎಲ್ಲೆಲ್ಲೇ ಆ ಕೇರಿಗಳದಾವ, ಎಲ್ಲೆಲ್ಲೇ ಆ ವಾರ್ಡ್ಗಳದಾವ, ಎಲ್ಲಾ ಕಡೆನೂ ಲೀಡ್ ಆಗಿದಾವ. ಕಾಂಗ್ರೆಸ್ ಪಾರ್ಟಿ ಲೀಡ್ ಆಗಿದೆ. ಒಂದ್ ಕಡೆ ಒಂದ್ ಎರಡು ಮೂರು ಲೀಡ್ ಆಗಿರಂಗಿಲ್ಲ. ಈಗ ಉದಾಹರಣೆ ನಮ್ಮ ಕಾರ್ಟಿಗೊಳಗ ಇಪ್ಪತ್ತ್ ಮೂರನೇ ವಾರ್ಡು ಬಿಜೆಪಿಗೆ ಹದಿನೆಂಟನ ಅದು
ಹದಿನೆಂಟು ಹದಿನೆಂಟು
ಹದಿನೆಂಟು ಕಾಂಗ್ರೆಸ್ ಕಡೆ.
ಹದಿನೆಂಟು
ಅಲ್ಲ ಸರ್, ಅಲ್ಲ ಸರ್,
ದೇವಿ ಕ್ಯಾಂಪ್ ಇಪ್ಪತ್ತು
ಅಲ್ಲಲ್ಲ, ಇಲ್ಲ, ನಾನ್ ಇದು ಹೇಳಕ್ ಇಪ್ಪತ್ತ್ ಮೂರನೇ ವಾರ್ಡು ನನಗೆ ಕಾರ್ಟಿಗೊಳಗೆ ಹೇಳಕತ್ತೀನಿ ನಿಮ್ಗೆ.
ಇಪ್ಪತ್ಮೂರು ಲೀಡ್
ಕಾರ್ಟಿಯೊಳಗ ನನಗೆ ಅತಿ ಹೆಚ್ಚು ಲೀಡ್ ಕಮ್ಮಿ ಕೊಟ್ಟಿದ್ದಂದ್ರೆ ಇಪ್ಪತ್ತ್ ಮೂರನೇ ವಾರ್ಡ್
ಮೂರು ವಾರ್ಡ್
ಬಿಜೆಪಿ
ಹಾ ಬಿಜೆಪಿ.
ಮೂರು ವಾರ್ಡ್
ಅದಕ್ಕೆ ಅದ್ರೊಳಗ ಇಪ್ಪತ್ತ್ ಮೂರೊಳಗ ಮೂರೇ ಮೂರು ವಾರ್ಡು ಬಿಜೆಪಿ ಲೀಡ್ ಕೊಟ್ಟಿದ್ದು. ಅದು ಎಷ್ಟು ಲೀಡು? ಇಪ್ಪತ್ತು, ಮೂವತ್ತು,
ಇಪ್ಪತ್ತೆರಡು, ನಲವತ್ತೆರಡು,
ಅಲ್ಲಿ ಒಂದು ಒಂದು ನೂರ ಇಪ್ಪತ್ತೆರಡು
ಇಪ್ಪತ್ತೆರಡು.
ದೇವಿ ಕ್ಯಾಂಪ್ ನೂರ ಐವತ್ತು ಚಿಲ್ಲರೆ, ನೂರ ಚಿಲ್ಲರೆ, ಐವತ್ತು.
ದೇವಿ ಕ್ಯಾಂಪ್ ಮಾತ್ರ ನೂರ ಇಪ್ಪತ್ತ್ ಮೂರು ಲೀಡ್ ಕೊಟ್ಟಿತ್ತು, ನೂರ ಇಪ್ಪತ್ತ್ ಮೂರು ನೆನಪಿದೆ, ಎಲ್ಲ ವಾರ್ಡ್ ನೆನಪು.
ಇಪ್ಪತ್ಮೂರು ಇಲ್ಲ ಇಲ್ಲ ನೂರ ಇಪ್ಪತ್ಮೂರು.
ಅದ್ ಹಂಗಾಗಿ ಈ ಸತಿ ನಾನು ಗೆಲ್ಲಕ ಅಂದ್ರೆ ಪ್ರತಿಯೊಂದು ಸಮಾಜದವರು ನಾನು ಓಟ್ ಹಾಕ್ಯಾರ ಅಂತ ಇದೇ ಒಂದು ದೊಡ್ಡ ನಿರ್ದೇಶನ.
ನಿದರ್ಶನ ಇದು. ಹಿಂಗಾಗಿ ಈ ಸತಿ ನಾನು ಗೆಲ್ಲಲಿಕ್ಕೆ ಇಪ್ಪತ್ತು ನಲವತ್ಮೂರು ಸಾವಿರ ಲೀಡ್ ಗೆದ್ದೀವಿ ಅಂತಂದ್ರೆ, ಈ ಸತಿ ಎಂ ಪಿ ಚುನಾವಣೆ ಒಳಗ ನೀವೆಲ್ಲ ಬರೋದ್ರಿಂದ, ನೀವೆಲ್ಲ ನನ್ನ ಜೊತೆಗೆ ಬರೋದ್ರಿಂದ ಇನ್ನೂ ನನಗೆ ಹೆಚ್ಚು ಲೀಡ್ ಆಗುವಂತ ಅವಕಾಶಗಳು ಅದಾವ. ಅಲ್ಲಿ ಕೆಲವೊಂದಿಷ್ಟು ಕಡೆ ಬೇರೆ ಬೇರೆ ಲೋಕಲ್ ಸಮಸ್ಯೆಗಳ ಬಗ್ಗೆ ಹೇಳಕ್ ಹೋಗ್ತಾರೆ. ನೀವು ಯಾರು ಪಕ್ಷಕ್ಕೆ ಬಂದರು ಪಕ್ಷದ ಜೊತೆಗೆ ಗುರುತಿಸಿ, ಇದು ಒಂದು ಚುನಾವಣೆ ಅಲ್ಲ, ಮುಂದಿನ ಚುನಾವಣೆ ಆಗ್ಬೋದು, ಮತ್ತೊಂದು ಚುನಾವಣೆ ಕಾಂಗ್ರೆಸ್ ಬಂದ ಮೇಲೆ ಕಾಂಗ್ರೆಸ್ ಜೊತೆಗೆ ಇರಲಿ. ನಿಮ್ಗೇನಾದ್ರೂ ತೊಂದರೆ ಆಗಿತ್ತಂದ್ರೆ ನನಗೆ ಎರಡು ರೂಮ್ ಅದಾವು, ಆ ರೂಮ್ನಾಗ ಬಂದು ಸಪ್ರೇಟ್ ಮಾತಾಡಿ. ಕೆಟ್ಟದ್ದಾಗಿತ್ತಂದ್ರೆ, ಒಳ್ಳೇದಾಗಿತ್ತಂದ್ರೆ ಸರ್ಕಾರ ನಿಂತು ಅಂಗಡಿ ಸಾಹೇಬ್ರು ಹಿಂಗೆ ಒಳ್ಳೇದ್ ಕೆಲಸ ಮಾಡಿದ್ರಪ್ಪ ನಮ್ಗೆ ಅಂತ ಸರ್ಕಾರ ನಿಂತು ಬರ್ತಾರೆ. ಏನಾದ್ರೂ ಸಮಸ್ಯೆಗಳಾಗಿದ್ರೆ ಅದನ್ನ ಸರ್ಕಾರ ನಿಂತು ಮಾತಾಡೋ ಬದಲಿ ಇಲ್ಲಿ ರೂಮ್ನಾಗ ಬಂದು ಮಾತಾಡಿ. ನಾನು ಎಲ್ಲರಿಗೂ ಟೈಮ್ ಕೊಡಕ್ ಸಾಧ್ಯತೆ ಇದೆ. ಇದು ಅನಿವಾರ್ಯ ಮಂತ್ರಿ ಇರೋದ್ರಿಂದ ಒತ್ತಡದ ಕೆಲಸ, ಜಿಲ್ಲಾ ಕೆಲಸ ಮತ್ತು ರಾಜ್ಯದ ಕೆಲಸ ಇರೋದ್ರಿಂದ ಸಿಗೋದು ಲೇಟ್ ಆದ್ರು ಫೋನ್ಯಾಗಂತೂ ಎಲ್ಲರಿಗೂ ಸಿಗ್ತದೆ. ಹತ್ತು ಸತಿ ಫೋನ್ ಹಚ್ಚಿದ್ರು ಹತ್ತು ಸತಿನೇ ಇರ್ತದೆ. ಏನು ಸುಮ್ ಸುಮ್ಮನೆ ಫೋನ್ ಹಚ್ಚಿದ್ರು ಎತ್ತೀನಿ. ಆದ್ರೆ ಫೋನ್ಯಾಗ ನಿಮ್ ಸಮಸ್ಯೆಗಳನ್ನ ತಿಳಿಸಕ್ ಸಾಧ್ಯತೆ ತಿಳಿಸಿ, ಇಲ್ಲ ಪರ್ಸನಲಿ ಬಂದಾದ್ರೂ ಮಾತಾಡಿ. ಯಾರೋ ಪಕ್ಷದೊಳಗ ಈಗ ನಾನು ಶಾಸಕನಾಗಿದೆ ಅಂತಂದ್ರೆ ಪ್ರತಿಯೊಂದು ಮನೆಗೆ ಸಹಾಯ ಮಾಡಕ್ ಆಗ್ಲಿಕ್ಕಿಲ್ಲ, ಬಟ್ ಸರ್ಕಾರ ಮತ್ತು ಸರ್ಕಾರದೊಳಗ ಅಂತ ಯೋಜನೆ ಸಹಾಯ ಮಾಡುವಂತ ಯೋಜನೆ ತಲುಪ್ಸಾಕತ್ತೀವಿ. ಈಗ ಉದಾಹರಣೆ ಉದಾಹರಣೆ ನಮ್ಮ ಐದು ಗ್ಯಾರಂಟಿ. ಇವತ್ತು ನಾಲ್ಕು ಒಂದ್ ಸ್ವಲ್ಪ ಕೆಲಸ ನಾವು ಕಮ್ಮಿ ಮಾಡಿದ್ರು ಚಿಂತಿಲ್ಲ, ವೈಯಕ್ತಿಕವಾಗಿ ಸರ್ಕಾರ ನೇರವಾಗಿ ಅಕೌಂಟಿಗೆ ದುಡ್ಡು ಹಾಕ್ತದೆ, ಅದೇನ್ ಸಣ್ಣ ಕೆಲಸ ಅಲ್ಲ. ಇವತ್ತು ಐವತ್ತು ಒಂದು ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ದುಡ್ಡನ್ನ ನೇರವಾಗಿ ಮನೆಗೆ, ಪ್ರತಿಯೊಬ್ಬರ ಮನೆಗೆ, ಅದು ಮಿಡ್ ಕ್ಲಾಸ್ ಮನೆಗೆ, ಶ್ರೀಮಂತರ ಮನೆಗೆ ಬಿಟ್ಬಿಡಿ. ಬಟ್ ಅದ್ರ ಜೊತೆ ಇನ್ನೂ ಒಂದು ಎಲ್ಲಾರ ತಲೆಗೆ ಏನಂತ ಅಂದ್ರೆ ಎಸ್ ಸಿ ಕಾಂಗ್ರೆಸ್ ಅಂದ್ರೆ ಎಸ್ ಎಸ್ ಟಿ ಜಮಾ ಸಮಾಜಕ್ಕೆ ಅಷ್ಟೇ ಕೊಡ್ತಾರ, ಹಿಂದುಳಿದ ವರ್ಗದವ್ರಿಗೆ ಅಷ್ಟೇ ಕೊಡ್ತಾರೆ. ಈ ಸತಿ ನಾವೆಲ್ಲರೂ ಕ್ಯಾಬಿನೆಟ್ ನಿರ್ಧಾರ ಮಾಡಿದ್ದು ಪ್ರತಿ ಎಲ್ಲಾ ಸಮಾಜಕ್ಕೂ ಬಡವರು ಅದಾರ, ಅವ್ರಿಗೆಲ್ಲರಿಗೂ ಮುಟ್ಸ್ಕೊಡೋಣ ಅನ್ನೋ ಮಾತನ್ನ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಹೇಳಿದ್ರು. ಈಗ ಪ್ರತಿಯೊಬ್ಬರ ಮನೆಗೆ ಮುಟ್ತಾ ಇದೆ. ಇವತ್ತು ನನಗನ್ಸಿದ ಮಟ್ಟಿಗೆ ನಾವು ಸರ್ವೆ ಮಾಡಿಸ್ತಾ ಇದ್ದೀವಿ ಈ ಚುನಾವಣೆ ಒಳಗ ಏಯ್ಟಿ ನೈನ್ ಪರ್ಸೆಂಟ್ ಅಂದ್ರೆ ಎಂಬತ್ತೊಂಬತ್ತು ಪರ್ಸೆಂಟ್ ಮಹಿಳೆಯರು ವಾಲಂಟ್ರಿ ಆಗಿ ಬಿಜೆಪಿಗಿದ್ರು ಚಿಂತಿಲ್ಲ, ಅವರು ಮನೆಯವ್ರು ಯಾರಾದ್ರೂ ಬಿಜೆಪಿಗಿದ್ರು ಆ ಹೆಣ್ಮಕ್ಳು ಮಾತ್ರ ನೇರವಾಗಿ ಬಂದು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಪ್ಪ, ನಾನು ನಿಮ್ದು ಋಣ ಐತಿ ಕಾಂಗ್ರೆಸ್ ಅಂತ. ಉದಾಹರಣೆ ನಮ್ಮ ಅಧ್ಯಕ್ಷರು ಕಲ್ಗುಡೆ ಒಂದು ಉದಾಹರಣೆ ಹೇಳಿದ್ರು. ಅವನು ಬಿಜೆಪಿ ಅವನು ಏನ್ ಕೂಡ ಹೇಳಿದ್ರು, ಹಾ ಅವನು ಬಿಜೆಪಿ ಅವನು ಕಾರ್ಡ್ ಕೊಟ್ಟು ಫೋಟೋ ತೆಗ್ಸಬೇಕಂತಂದ್ರ, ಏ ಈ ಕಾರ್ಡ್ ಕೊಟ್ಟು ಫೋಟೋ ಯಾಕೆ ತೆಗ್ಸ್ಕೊಂತೀರಿ ಅಂತ ಜಗಳ ತಗೊಂಡು.
ಗಂಡನ ಒಳಗ್ ಕಳಿಸಿ ಪಾಪ ಹೆಣ್ಮಗಳು ವಾಪಸ್ ಬಂದು, ನೀವೇನ್ ಚಿಂತೆ ಮಾಡ್ಬೇಡ್ರಪ್ಪ, ನಾವು ನಿಮ್ಗೆ ಕಾಂಗ್ರೆಸ್ ಕೊಟ್ಟ ಅಂದ್ರೆ ಜನರ ಮೇಲೆ, ಮನುಷ್ಯರ ಮೇಲೆ, ಗಂಡ್ ಹೆಣ್ಮಕ್ಳ ಮೇಲೆ, ಗಂಡ್ ಈ ಹೆಣ್ಮಕ್ಳ ಮನೆಗೆ ಬಂದೈತೆ ಅಂದ್ರೆ ಗಂಡ್ಮಕ್ಳು ಅದನ್ನ ಉಪಯೋಗ ಮಾಡ್ಕೊಂಡ ಮಾಡ್ಕೊಂತೀವಿ, ಮನೆಗಾಗಿಲ್ಲ ಖರ್ಚು ಮಾಡಲ್ಲ ಹೆಣ್ಮಕ್ಳು. ಈ ರೀತಿ ಕಾಂಗ್ರೆಸ್ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇದೆ. ಅದಕ್ಕೆ ನನಗೆ ನಲವತ್ಮೂರು ಸಾವಿರ ಲೀಡ್ ಆಗಿತ್ತು. ಈ ಸತಿ ಐವತ್ತು ಸಾವಿರ ಆದ್ರೂ ಲೀಡ್ ಆಗ್ಬೋದು, ಅದು ನಮ್ಮ ಆಸೆ. ಈ ಕಾರ್ಡಿಗೆ ನಾಲ್ಕು ಸಾವಿರ ಲೀಡ್ ಆಗಿಲ್ಲ. ಈಗ ನೀವೆಲ್ಲರೂ ಬರೋದ್ರಿಂದ ಒಂದು ಐನೂರು ಸಾವಿರ ಹೆಚ್ಚಾಕ ಆಗ್ಬೇಕು ನಮ್ಗ. ಅದ್ರ ಒಂದ್ ಐನೂರು ಆ ಕಡೆ ಈ ಕಡೆ ಹೋಗ್ತಾವ ಅಂದ್ರು ಪ್ಲಸ್ ಮೈನಸ್ ಹಾಕೋದ್ರೆ ಈಕ್ವಲ್ ಆಗಂತ ಕೆಲಸ ಆಗುತ್ತಂತ ನಾನು ಭಾವಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಜನರಿಗೆ ನೀನು ಒಳ್ಳೆ ಲೀಡರ್ ಆಗಿ ಬೆಳಿ, ಮತ್ತೊಬ್ಬರಿಗೆ ತೊಂದರೆ ಕೊಡೋದ್ ಬೇಡ. ಎಲ್ಲಾ ಸಮಾಜದ ಜೊತೆಗೆ ಪ್ರೀತಿ ವಿಶ್ವಾಸ ಗಳಿಸಿರುವಂತ ಕೆಲಸವನ್ನ ಮಾಡೋದನ್ನ ನೀವು ನಾನು ಎಲ್ಲರೂ ಸೇರಿ ಮಾಡೋಣ ಅನ್ನೋ ಮಾತನ್ನ ಹೇಳಿ ನಿಮ್ಮನ್ನೆಲ್ಲರನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ, ಕನಕಗಿರಿ ಕ್ಷೇತ್ರದ ಶಾಸಕನಾಗಿ, ರಾಜ್ಯದ ಮಂತ್ರಿಯಾಗಿ ನಿಮ್ಮನ್ನ ಪ್ರೀತಿ ವಿಶ್ವಾಸದಿಂದ ಸ್ವಾಗತವನ್ನು ಮಾಡ್ತೀನಿ. ನಿಮ್ಮನ್ನೆಲ್ಲಾನು ಜೊತೆ ಕರ್ಕೊಂಡು ಹೋಗ್ತೀನಿ.
ನಾವು ನಮ್ಮ ಸಚಿವರ ಸಮ್ಮುಖದಲ್ಲಿ ನಮ್ಮೆಲ್ಲ ಮಾದಿಗ ಸಮಾಜದವರೆಲ್ಲರೂ ಕೂಡಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಲು ಬಯಸಿದ್ದೇವೆ. ಎಲ್ರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಒಂದೆರಡು ಮಾತುಗಳನ್ನು ಹೇಳ್ತೀನಿ. ಈಗಾಗಲೇ ನಾವು ಮೂಲತಃ ಕಾಂಗ್ರೆಸ್ ಪಕ್ಷದವರೇ, ಬಟ್ ಮಿಡ್ಲು ನಮ್ಮ ಸಮಾಜದವರಿದ್ರಿಂದ ನಾವು ಬಿಜೆಪಿ ಸೇರಿಕೊಂಡಿದ್ವಿ ಅಷ್ಟೇ. ಈಗ ಅಲ್ಲಿ ಕೆಲವು ನಮ್ಮನ್ನ ದಲಿತರನ್ನ, ಮಾದಿಗರ ಸಮಾಜದವ್ರನ್ನ ದೂರ ಇಟ್ಟರು. ಆಮೇಲೆ ಕೇಂದ್ರ ಸರ್ಕಾರದಲ್ಲಿ ಆಗಲಿ ಕೆಲವು ಕೋಮು ಕೋಮುವಾದಿ ಪಕ್ಷ ಆಗೈತೆ ಅದು. ಯಾಕಂದ್ರೆ ಸಂವಿಧಾನ ಬದಲಾವಣೆ ಮಾಡ್ಕೊಂತಾರ, ಆಮೇಲೆ ಎಸ್ ಸಿ ಎಸ್ ಟಿ ಮೀಸಲಾತಿ ತೆಗಿಕಂತಾರ. ಒಂದ್ ವೇಳೆ ಅದೆಲ್ಲ ತೆಗೆದ್ರಪ್ಪ ಅಂದ್ರ ನಮ್ಮ ಅಂಬೇಡ್ಕರ್ ಕಾಲದಲ್ಲಿ ಯಾವ ಪರಿಸ್ಥಿತಿ ಇತ್ತು ಆ ಪರಿಸ್ಥಿತಿ ನಮ್ಗೆ ಮುಂದೊಂದ್ ದಿವಸ ಬರುತ್ತೆ. ಆ ಒಂದೆಲ್ಲ ಒಂದು ಅವ್ರ ಸಿದ್ಧಾಂತಗಳು ಅಂದ್ರೆ ನಮ್ಮ ದಲಿತರ ವಿರೋಧ ನೀತಿಗಳನ್ನು ಅನುಸರಿಸ್ತಾ ಬಂದಿದ್ದಾರೆ, ಮತ್ತೆ ಮುಂದೂ ಆ ರೀತಿ ಮಾಡ್ತಿದ್ದಾರೆ. ಆ ಒಂದು ಕಾರಣಕ್ಕಾಗಿ ನಾವು ನಮ್ಮ ಮೂಲತಃ ಮಾತೃ ಪಕ್ಷವಾದ ಕಾಂಗ್ರೆಸ್ ಪಕ್ಷಕ್ಕೆ ನಾವು ನಮ್ಮೆಲ್ಲಾ ಒಂದು ಬೆಂಬಲಿಗರೊಂದಿಗೆ ಇನ್ನೂ ಅತಿ ಹೆಚ್ಚು ಬರ್ಬೇಕಾಗಿತ್ತು. ವಿವಿಧ ಕಾರಣಗಳಿಂದ ಬೇರೆ ಬೇರೆ ಕಡೆ ಇರೋದ್ರಿಂದ ನಮ್ಮವರು ಬಂದಿರುವುದಿಲ್ಲ. ಮುಂದೆ ಟಿ ಪಿ, ಜೆಡ್ ಪಿ ಮತ್ತು ಇನ್ನಿತರ ಎಲೆಕ್ಷನ್ಗಳಲ್ಲಿ ಇನ್ನೂ ಬಹಳಷ್ಟು ಜನ ನಮ್ಮ ಸಮಾಜದನ್ನ ನಾವು ಈ ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಂಡು ಬಂದು ಈ ಕಾಂಗ್ರೆಸ್ ಪಕ್ಷವನ್ನು ಒಂದು ಬಹಳಷ್ಟು ಅಂತರದಿಂದ ಗೆಲುವು ತಂದುಕೊಡಕ ಪ್ರಯತ್ನ ಪಡ್ತೀನಿ ಅಂತಂದು ಈ ಮೂಲಕ ಇವತ್ತು ನಾನು ತಮ್ಮೆಲ್ಲರಿಗೊಂದು ಸಚಿವರಿಗಾಯ್ತು, ಕಾಂಗ್ರೆಸ್ ಮುಖಂಡರಿಗಾಯ್ತು, ಎಲ್ಲರಿಗೂ ಮಾತು ಕೊಡ್ತಾ ಇದ್ದೀನಿ. ಒಂದೆರಡು ಮಾತು.
ಈ ಸಂದರ್ಭದಲ್ಲಿ ಭೀಮೇಶ್ ಬೂದುಗುಂಪ, ಮಾದಿಗ ಸಮಾಜದ ಹಿರಿಯ ಮುಖಂಡರು ಶಿವಪ್ಪ ಮ್ಯಾಗಡ್ಮನೆ, ಹನುಮಂತ ಶಾಸ್ವಿಹಾಳ, ವೀರೇಶ್ ವಕೀಲರು, ಲಕ್ಷ್ಮಣ ಕೆಂಗೇರಿ, ಹನುಮೇಶ್ ವಡ್ಡರ್ಹಟ್ಟಿ, ಹನುಮೇಶ್ ಮ್ಯಾಗಡ್ಮನೆ, ಹುಲಿಗೇಶ್ ಭೀಮೇಶ್ ಬೂದುಗುಂಪ, ಶರಣಪ್ಪ ಸ್ವಾಮಿ ಹಾಗೂ ವಿರೂಪಾಕ್ಷಿ ಚಲುವಾದಿ ಕುಂಟೋಜಿ ಇನ್ನಿತರರು ಉಪಸ್ಥಿತರಿದ್ದರು.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್ ಒಂದರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi group of institutions, Mutyalappa complex, M K mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ
ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.